ಹಾಯ್ ಗೈಸ್, ಎಲ್ರಿಗೂ ಪ್ರೀತಿಯ ನಮಸ್ಕಾರಗಳು. ಎಲ್ಲರೂ ಏನು ಮಾಡ್ತಾ ಇದ್ದೀರಾ? ನಾನು ಇವತ್ತೊಂದು super ಆಗಿರುವ lolipop ಕಬಾಬ್ ಮಾಡಿದೆ. ಇಲ್ಲಿ ನಾನು ಒಂದು K G lolipop kebab tender ಚಿಕನಿಂದ ತಗೊಂಡು ಬಂದಿದ್ದೇನೆ. ಇದನ್ನು ಇವಾಗ ಚೆನ್ನಾಗಿ ಮೂರು ಬಾರಿ ತೊಳೆದು ಅದನ್ನು ಹಿಂಡಿ ಹಿಂಡಬೇಕು, ಯಾಕಂದ್ರೆ ನೀರು ಬೇಗ ಹಿಡ್ಕೊಳ್ಳುತ್ತೆ, ಇದರಲ್ಲಿ ಸ್ಕಿನ್ ಇದೆ ಅಲ್ವಾ. ಹಿಂಡಿ ಇದನ್ನು ಇವಾಗ ನಾನು ಸೋಸಿ ಇಟ್ಟಿದ್ದೇನೆ. ನಾವು ಇದು ಕಬಾಬ್ ಮಾಡುವಾಗ ಇದರಲ್ಲಿ ನೀರಿನ ಅಂಶ ಇರಬಾರ್ದು. ಈಗ ನಾನು ಸ್ವಲ್ಪ ಕಸ್ತೂರಿ ಮೇಥಿ ಹಾಕಿದೆ. ಕಸ್ತೂರಿ ಮೇಥಿ ಹಾಕಿದ ನಂತರ ಅದಕ್ಕೆ ರುಚಿಗೆ ತಕ್ಕ ಉಪ್ಪು ಹಾಕಿದೆ. ಇವತ್ತು ನಾನು ಮನೆಯ ಮಸಾಲೆಯಲ್ಲೇ ಕಬಾಬ್ ಮಾಡೋದು. ಸ್ವಲ್ಪ ಅರ್ಧ ಸ್ಪೂನು ಲೆಮನ್ ಜ್ಯೂಸ್ ಹಾಕಿದೆ. ಹಾಗೆ ಒಂದು ಸ್ಪೂನು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ತಾಯಿದ್ದೀನಿ. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಿದ ಮೇಲೆ ನಾವು ಧನಿಯಾ ಪುಡಿ ಆ ಕಡೆ ಈ ಕಡೆ ಹಾಕ್ಬೋದು, ಯಾವುದನ್ನಾದರೂ ಫಸ್ಟ್ ಹಾಕ್ಬೋದು, ಅದರಲ್ಲಿ ಏನು ತೊಂದರೆ ಇಲ್ಲ. ಧನಿಯಾ ಪುಡಿ ಕೂಡ ಒಂದು ಸ್ಪೂನ್ ಹಾಕಿದೆ. ಧನಿಯಾ ಪುಡಿ ಹಾಕಿದ ಮೇಲೆ ಒಂದು ಸ್ಪೂನ್ ರೈಸ್ ಪೌಡರ್, ನಾನು ಕಾರ್ನ್ಫ್ಲವರೆಲ್ಲ ಬಳಸೋದು ಬಹಳ ಕಮ್ಮಿ. ಆಮೇಲೆ ಒಂದು ಸ್ಪೂನಷ್ಟು ಟರ್ಮರಿಕ್ ಪೌಡ್ರ್ ಹಾಕಿ ಎರಡೂವರೆ ಸ್ಪೂನು, ಎರಡು ಅಥವಾ ಎರಡೂವರೆ ಸ್ಪೂನ್ ಹಾಕಿ, ನಾನು ಎರಡು ಹಾಕಿದ ಮೇಲೆ ಮತ್ತೆ ಅರ್ಧ ಹಾಕಿದೆ, ಏನೋ ಖಾರ ಕಮ್ಮಿ ಅಂತ ಅನ್ನಿಸ್ತು. ಇವಾಗ ಕೊನೆಯಲ್ಲಿ ಒಂದು ಮೊಟ್ಟೆಯನ್ನು ಕೂಡ ಸೇರಿಸಿ ಇದನ್ನು ಚೆನ್ನಾಗಿ ಕಲಸಬೇಕು. ನಾವು ಕಲಸಿ ಒಂದು ಒಂದರಿಂದ ಎರಡು ಗಂಟೆಯಷ್ಟು ಕಾಲ ಇಡಬೇಕು. ಸ್ವಲ್ಪ ನೀರನ್ನು ಈ ಥರ ಚಿಮುಕಿಸಿದ್ರೆ ಸಾಕು, ಇದಕ್ಕೆ ಜಾಸ್ತಿ ನೀರು ಹಾಕುವಾಗಿಲ್ಲ. ಯಾಕೆಂದರೆ ಈಗ ಶುಂಠಿ ಬೆಳ್ಳುಳ್ಳಿ ಪೇಸ್ಟಲ್ಲಿ ಸ್ವಲ್ಪ ನೀರಿನ ಅಂಶ ಇದೆ, ಮೊಟ್ಟೆ ಮತ್ತು ನಿಮ್ಗೆ ಗೊತ್ತಲ್ವ ಅದರಲ್ಲೂ ನೀರಿನ ಅಂಶ ಇದೆ. ಹಾಗಾಗಿ ನೀವೆಲ್ಲ ಇದನ್ನು ಏನು ಮಾಡಬೇಕು, ಒಳ್ಳೆ ಗಟ್ಟಿಯಾಗಿ ಮಸಾಲೆ ಬರಬೇಕಲ್ವ, ಮೊಟ್ಟೆ ಹಾಕಿ ಈ ಥರ ಚೆನ್ನಾಗಿ ಕಲಸಿ. ಈಗ ಉಪ್ಪು ಖಾರ ಎಲ್ಲ ಕೂಡ ಕರೆಕ್ಟಾಗಿದೆ. ಇದನ್ನು ಕಲಸಿ ಒಂದರಿಂದ ಒಂದು ಗಂಟೆಯಿಂದ ಎರಡು ಗಂಟೆ ತನಕ ಹಾಗೆ ಮುಚ್ಚಿಡಿ. ಯಾಕಂದರೆ ನಾವು ಸ್ವಲ್ಪ ಆ ಥರ ಇಟ್ಟರೆ ಕಬಾಬ್ ಸೂಪರಾಗಿ ಗರಿ ಗರಿಯಾಗಿ ಬರುತ್ತೆ. ಇಲ್ಲಾಂದರೆ ಈಗ ನಾವು ಈ ಥರ ಮಿಕ್ಸ್ ಮಾಡಿದ ತಕ್ಷಣ ಮಾಡಿದರೆ ಹಾಗೆ ಎಷ್ಟು ನಾವು ಎಣ್ಣೆ ಬಿಸಿ ಆದ್ರೂ ಒಂದು ಸ್ವಲ್ಪ ಎಣ್ಣೆಯಲ್ಲಿದ್ದರ ಮಸಾಲೆ ಎಲ್ಲ ಬಿಟ್ಕೊಳ್ಳುತ್ತೆ. ಹಾಗಾಗಿ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿ ಒಂದು ಒಂದು ಗಂಟೆಯಿಂದ ಎರಡು ಗಂಟೆ ಒಳಗೆ, ಅದಕ್ಕಿಂತ ಆಚೆ ಇದ್ದರೆ ಮತ್ತು ಫ್ರಿಜ್ ಒಳಗಡೆನೇ ಹೋಗಬೇಕು. ಹಾಗೆ ನೀವು ಅದನ್ನು ರೆಡಿ ಮಾಡಿಕೊಂಡು ಮುಚ್ಚಿಡಿ. ನಾನು ಇವತ್ತು ಕಬಾಬ್ ಮಾಡೋದು ಸನ್ಫ್ಲವರ್ ಆಯಿಲಲ್ಲಿ. ಈಗ ಡೀಪ್ ಫ್ರೈ ಡೀಪ್ ಫ್ರೈ ಬಂದು ಕೊಬ್ಬರಿ ಎಣ್ಣೆಯಲ್ಲಂತೂ ಮಾಡಲಿಕ್ಕೆ ಆಗಲ್ಲ, ಆ ಥರ ಹೋಗಿದೆ ಕೊಬ್ಬರಿ ಎಣ್ಣೆದು ರೇಟ್. ಹೌದು, ನಮಗೆ ಇಷ್ಟ ಕೊಬ್ಬರಿ ಎಣ್ಣೆ ಆದರೆ ಇದು ಒಂದೆರಡು ಸಲ ಮಾಡಿದಾಗ ನಾವು ಈ ಎಣ್ಣೆ ಕೂಡ ಚೆಲ್ಲಬೇಕಾಗುತ್ತಲ್ವ. ಎಲ್ಲ ಕರೆಕ್ಟಾಗಿ ಒಂದು ಸಲ ಡೀಪ್ ಫ್ರೈ ಮಾಡುವಾಗ ಒಂದೇ ಸಲ ಮಾಡ್ಬೋದಂತೆ.
ಜಾಸ್ತಿ ಅದನ್ನು ಮತ್ತೆ ಮತ್ತೆ ನಾವು ಬಳಸಿದ ಎಣ್ಣೆಯನ್ನೇ ಬಳಸಿದರೆ ಮುಂದೆ ಬೇರೆ ಬೇರೆ ಹೊಸ ಹೊಸ ಕಾಯಿಲೆ ಬಂದುಬಿಡುತ್ತೆ. ಆದರೆ ನಾನು ಒಂದೊಂದು ಸಲ ಒಂದೆರಡು ಸಲ ಮಾಡ್ತೀನಿ, ಅದರ ಆಚೆ ಮಾಡಲಿಕ್ಕೆ ಹೋಗಲ್ಲ. ಒಂದೊಂದು ಸಲ ಒಂದು ಸಲನೇ. ಈಗ ಇವತ್ತು ಕಬಾಬ್ ಮಾಡಿ ಎಣ್ಣೆ ಯಾವತ್ತೋ ಕಬಾಬ್ ಮಾಡಬೇಕಾದ್ರೆ ಈ ಎಣ್ಣೆನ ಚೆಲ್ಲಿ ಬಿಡ್ತೀನಿ. ಇವತ್ತು ಮಾಡಿ ನಾಳೆನೋ ನಾಡಿದ್ದು ಮಾಡುವಾಗಿದ್ದರೆ ಆ ಎಣ್ಣೆಯನ್ನು ಮತ್ತೆ ತೆಗೆದಿಡ್ತೀನಿ. ಈಗ ನೋಡಿ, ಬಿಸಿ ಪಾತ್ರೆ ಚೆನ್ನಾಗಿ ಬಿಸಿ ಆಗಬೇಕು, ಆಮೇಲೆ ಎಣ್ಣೆ ಹಾಕಬೇಕು. ಎಣ್ಣೆ ಚೆನ್ನಾಗಿ ಬಿಸಿ ಆದಮೇಲೆ ಕಬಾಬನ್ನ ಹಾಕಿ ಸ್ವಲ್ಪ ಸ್ವಲ್ಪ ಹಾಕಿದಾಗ ನಮಗೆ ಸ್ವಲ್ಪ ಸ್ವಲ್ಪ ಎಣ್ಣೆ ಸಾಕಾಗುತ್ತೆ. ಹಾಗೆ ನೋಡಿ, ಈ ಥರ ನಾವು ಒಂದು ಟೈಟ್ ಮಸಾಲೆ ಮಾಡಿದಾಗ ಎಣ್ಣೆ ಕೂಡ ಎಣ್ಣೆ ಅಂಶ ಕೂಡ ಜಾಸ್ತಿ ಎಳೆಯೋದಿಲ್ಲ. ನಾವು ಪಾತ್ರೆಯಲ್ಲಿ ಎಷ್ಟು ಎಣ್ಣೆ ಹಾಕಿದ್ದೀವಿ ಅಷ್ಟೇ ಎಣ್ಣೆ ಇರುತ್ತೆ. ಇದನ್ನು ಎಲ್ಲರೂ ಕೂಡ ಮನೆಯಲ್ಲಿ ಮಾಡಿ ನೋಡಿ. ಹೊರಗಡೆಯಿಂದ ಕಬಾಬ್ ತಂದು ತಿನ್ನಬೇಡಿ, ಯಾವಾಗಿನ ಯಾವಾಗಿನ ಹಳೆಯ ಎಣ್ಣೆಯಲ್ಲೆಲ್ಲ ಮಾಡ್ತಾರೆ. ಇದು ಒಂದು ಕಡೆ ಚೆನ್ನಾಗಿ ಫ್ರೈ ಆದಮೇಲೆ ಇನ್ನೊಂದು ಕಡೆ ಕೂಡ ಅದನ್ನು ತಿರುಗಿಸಿ ಹಾಕಿ ಫ್ರೈ ಮಾಡಿ ನೋಡಿ. ಒಂದು ಚೂರು ಅದರ ಮಸಾಲೆ ಏನು ಹಿಡ್ಕೊಂಡೇ ಇಲ್ಲ, ಎಣ್ಣೆ ಎಳ್ಕೊಂಡೇ ಇಲ್ಲ ಕಬಾಬ್, ಅಷ್ಟು ಸೂಪರಾಗಿ ಬಂದಿದೆ. ಅದು ನಾವು ಸ್ವಲ್ಪ ರೈಸ್ ಪುಡಿ ಎಲ್ಲ ಹಾಕಿದ್ದೀವಲ್ವ, ಹಾಗಾಗಿ ಚೆನ್ನಾಗಿ ಬಂತು ನೋಡಿ. ಈ ಥರ ಗರಿ ಗರಿಯಾದ ಕಬಾಬ್ನ ಮನೆಯಲ್ಲೇ ಮಾಡಿ ಮಕ್ಕಳಿಗೆ ಕೊಡಿ. ನಾನು ಎಣ್ಣೆ ಎಷ್ಟು ಒಯ್ದಿದ್ದೀನಿ ಅಷ್ಟೇ ಎಣ್ಣೆ ಬಾಣಲಿಯಲ್ಲಿದೆ. ಒಂದು ಸ್ಪೂನ್ ಎಣ್ಣೆ ಎಳೆದಿರ್ಬೋದು ನಮ್ಮ ಕಬಾಬ್. ನಮ್ಮ ಕಬಾಬ್ ಈಗ ರೆಡಿ ಆಯಿತು. ಇದನ್ನು ಒಂದು ಏನು ಹೇಳಿ, ನಮ್ಮ ಈ ಪೇಪರ್ ಇದೆ ಅಲ್ವ, ಅದರಲ್ಲಿ ಹಾಕಿ ಹಾಕಿ ಅದರ ಮೇಲೆ ಕಬಾಬ್ ಹಾಕಿ, ಆಮೇಲೆ ನಿಮಗೆ ಬೇಕಂದರೆ ಈರುಳ್ಳಿ, ಲೆಮನ್, ಸೌತೆಕಾಯಿ ಏನು ಮಿಕ್ಸ್ ಮಾಡಿ ಜೊತೆಯಲ್ಲಿ ತಿನ್ನಿ. ಹಾಗೆ ನಮ್ಮ ಈ ಒಂದು ಬಡ ಚಾನಲ್ ಕೂಡ ನಿಮ್ಮದೆಲ್ಲ ಸಪೋರ್ಟ್ ಇರಲಿ. ನೀವ್ಯಾರೂ ನನ್ನ ಚಾನಲ್ ನೋಡ್ತಾ ಇಲ್ಲ. ನನಗೆ ಬರುವ ವ್ಯೂಸ್ ಎಂಟು ಒಂಬತ್ತು ಐದು ಆರು ಏಳು ಎಂಟು ಒಂಬತ್ತು ಹತ್ತು ಹನ್ನೊಂದು ಹನ್ನೆರಡು ಹದಿಮೂರು ಹದಿನಾಲ್ಕು ಹದಿನಾಲ್ಕರಿಂದ ಆಚೆ ಹೋಗೋದಿಲ್ಲ, ಯಾಕೆ ಅಂತ ಗೊತ್ತಿಲ್ಲ. ಇವಾಗ ಮೊದಲು ನೂರೈವತ್ತೆಲ್ಲ ಬರ್ತಾಯಿತ್ತು. ಪರವಾಗಿಲ್ಲ, ಬೇಜಾರಿಲ್ಲ, ದುಃಖ ಇಲ್ಲ. ದುಃಖನೇ ಜೀವನ ಆಗಿರುವಾಗ ಇನ್ನೇನು ದುಃಖ ಇದೆ ಹೇಳಿ. ಟಾಟಾ ಬಾಯ್, ಸಿ you, ಎಲ್ರಿಗೂ ಟಾಟಾ.